ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದ ಶ್ರೀ ಕುಮಾರೇಶ್ವರ ವಿರಕ್ತ ಮಠದ ಆವರಣದಲ್ಲಿ ನಿನ್ನೆ ನಡೆದ ಧರ್ಮಧ್ವಜ ಅಭಿಯಾನ 2025 ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಕೇಂದ್ರ ಸಚಿವ ಹಾಗೂ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್, ಈ ಸಮಾರಂಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ಸಂಸದ ಬಸವರಾಜ ಬೊಮ್ಮಾಯಿ, ಕಮಡೊಳ್ಳಿ ಸಿದ್ದಲಿಂಗಣ್ಣ ಅಧ್ಯಕ್ಷರು, ಗುರುಪಾದಪ್ಪ ಕಮಡೊಳ್ಳಿ ಸ್ಮಾರಕ ಟ್ರಸ್ಟ್ ಸೇರಿದಂತೆ ಪರಮಪೂಜ್ಯರು, ಮುಖಂಡರು, ದೇಶಭಕ್ತರು, ಅಭಿಮಾನಿಗಳು, ಹಿಂದೂ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಮಯೂರ್ ರಾಯ್ಕರ್, ಶ್ರೀ TV news.
ಆದ್ರೆ ದೈವ ಹೆಂಗೆ ಕೂಡಿ ಬರ್ತದಲ್ಲ, ಗಣೇಶನ ಹಬ್ಬದಿಂದ ಪ್ರಾರಂಭ ಆದಂಥ ನನ್ನ ಈ ಒಂದು ಧರ್ಮ ಜಾಗೃತಿ ಯಾತ್ರೆ ಏನಿದೆಯಲ್ಲ, ಎಲ್ಲಿ ಹಿಂದೂ ಸನಾತನ ಧರ್ಮ ನೋಡಿ ಓಟ್ ಹಾಕೋರಿರ್ಲಿಲ್ಲ. ಅಲ್ಲಿ ಬರೇ ತಮ್ಮ ಜಾತಿಯ ಒಬ್ಬ ನಾಯಕ ಆಗ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥ ಕಲ್ಪನೆ ಇರುವಂತಹ ಮಂಡ್ಯ ಜಿಲ್ಲೆಯಲ್ಲೂ ಸಹಿತ ಇವತ್ತು ಕೇಸರಿ ಧ್ವಜ ಹಾರ್ತಾ ಇದೆ. ಯಾಕೆ ಧರ್ಮದ ಅವಶ್ಯಕತೆ ಇವತ್ತು? ನಾನು ನಿನ್ನೆ ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ದೆ. ಏನು ಹೇಳ್ದ ಅಲ್ಲಿ ಒಬ್ಬ ಪಾರ್ಟಿ ಲೀಡರು, ಎಲ್ಲ ಫ್ಯಾಮಿಲಿಯೊಳಗೂ ಒಂದು ನೌಕರಿ ಕೊಡ್ತೀನಂದ. ಏನಂತ ಹೇಳ್ದ? ಪ್ರತಿಯೊಂದು ಕುಟುಂಬ ಒಂದು ನೌಕರಿ ಕೊಡ್ತೀನಂದ. ಎಷ್ಟು 4 ಲಕ್ಷ ನೌಕರದಾರಾಗಲಿ 10 ಲಕ್ಷ, ಅವ್ನಿಗೇನು ಗಂಟೆ ಏನು ಹೋಗೋದು ಮುಂದೆ. ಏ ಸುಮ್ ಕೊಡ್ರಪ್ಪ, ನೀ ಸುಮ್ ಕೊಡ್ರಿ, ನೀವು ಕುಡಿದು ಬಂದು ಏನು ಮಾತಾಡ್ರಿ, ಸುಮ್ ಕೊಡ್ರಿ. ನೋಡಿ ಇವತ್ತ ಎಷ್ಟು ಬುದ್ಧಿ ನೋಡ್ರಿ, ಅವ್ರು ಭಾಳ ಹಿಂದುಳಿದವ್ರು, ಬಿಹಾರ ರಾಜ್ಯದವರು. ಅಲ್ಲಿ ಬರೀ ಗುಂಡಾಗಿರಿ ಇತ್ತು. ಅಲ್ಲಿ ಏನು ಮಾಡ್ತಿದ್ರಂದ್ರೆ ಸೂತ್ರ ಕಂಡು ಹಿಡಿದ್ರು ಒಂದು ಎರಡು ರಾಜ್ಯದಾಗ, ಒಂದು ಮುಲಾಯಂ ಸಿಂಗ್ ಯಾದವ, ಒಂದು ಲಾಲು ಪ್ರಸಾದ್ ಯಾದವ. ಏನಪ್ಪ ಅಂದ್ರೆ ಹಿಂದೂಗಳನ್ನು ಒಡಿದ್ರು. ಯಾದವರು ಮೇಜರ್ ಕಮ್ಯುನಿಟಿ, MY ಅಂತ ಮಾಡಿದ್ರು ಅವರು. ಎಂ ಅಂದ್ರೆ ಮುಸ್ಲಿಮರು, ವೈ ಅಂದ್ರೆ ಯಾದವ್. ಇವೆರಡು ಓಟ್ ಬಂದ್ರೆ ಅವ್ರು ಸರ್ಕಾರ ಆಗಿಬಿಡ್ತಿತ್ತು. ಆರಾಮ್ ಮುಖ್ಯಮಂತ್ರಿಯಾಗಿ ಎಲ್ಲ ಮಸೂದಿಗಳು ಕಟ್ಟಲಿಕ್ಕೆ, ಸ್ಮಶಾನಗಳು, ಭೂಮಿ ಬೇಕಾದ.
ಧರ್ಮ ರಕ್ಷಿತೆ ರಕ್ಷತಃ. ವೇದಿಕೆ ಮುಂದಿರುವಂಥ ಹಿಂದೂ ಧರ್ಮದ ಎಲ್ಲ ಅಭಿಮಾನಿ ಬಂಧುಗಳೇ ಮತ್ತು ಅದರಲ್ಲಿ ಕುಂತಿರುವಂಥ ಎಲ್ಲ ಹಿಂದೂ ಮರಿ ಹುಲಿಗಳೇ, ಯಾಕಂದ್ರೆ ಇಲ್ಲಿ ಹೆಬ್ಬುಲಿ ಐತಿ, ಹಿಂಗಾಗಿ ಬಂಧುಗಳೇ, ಈ ಧರ್ಮ ಧ್ವಜ ಅಭಿಯಾನ ಒಂದು ಬಹಳ ಅದ್ಭುತವಾಗಿರುವಂತಹ ಒಂದು ಕಲ್ಪನೆ.
ಬಹುಶಃ ನಮ್ಮ ಹಾನಗಲ್ ಭಾಗದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮಾತೃಶ್ರೀ ಲಿಂಗೈಕ್ಯ ರುದ್ರಮ್ಮ ಗುರುಪಾದಪ್ಪ ಕಮಡೊಳ್ಳಿ ಸ್ಮಾರಕ ಟ್ರಸ್ಟ್ನವರು ಕೇವಲ ದಾಸೋಹ ಅನಾಥಾಶ್ರಮಗಳನ್ನು ಮಾಡಿದರೆ ಈ ದೇಶ ರಕ್ಷಣೆ ಆಗೋದಿಲ್ಲ, ಧರ್ಮ ಕಟ್ಟುವಂತ ಕೆಲಸ ಆಗ್ಬೇಕಂತ ಹೇಳಿ.
ಇವತ್ತು ಭಾರತ ದೇಶ ಭರತ ಖಂಡ ಅನ್ನುವಂಥದ್ದು, ಹಿಂದೂಸ್ತಾನ ಅನ್ನುವಂಥದ್ದು ಹಿಂದೂಗಳ ನಾಡೇ ವಿನಃ ಬೇರೆ ಯಾರ ನಾಡು ಕೂಡ ಅಲ್ಲ ಅನ್ನುವಂಥದ್ದನ್ನು ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಭಾರತದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಭಾರತೀಯರಾಗಿರ್ಬೇಕು, ಹಿಂದೂಸ್ತಾನದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಹಿಂದೂಗಳ ಆಗಿರಲೇಬೇಕು ಅನ್ನುವಂತಹ ಭಾಗವನ್ನ ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಧರ್ಮಧ್ವಜ ಏನು ಈ ಸಮಾರೋಪ ಸಮಾರಂಭ ಅಂತ ಹೇಳ್ತಾ ಇದ್ದೇವಲ್ಲ ಅಂತ ಅಲ್ಲಿ ನೋಡಿ ಬಂದ ಮೇಲೆ ಇದನ್ನು ನಾವು ಅತಿ ಸಣ್ಣ ನಮ್ದೇನು ಒಂದು 0.1%, 0.50% ಇರ್ಬೋದು. ಈ ಕಾರ್ಯವನ್ನು ನಾವು ಇದು ಯಾಕೆ ಕೈಗೆತ್ತಿಕೊಳ್ಬಾರ್ದಂತ ಒಂದೇ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷ ಎರಡು ಸಾರಿ, ಒಂದು ಸಾರಿ ಯುಗಾದಿಗೆ, ಎರಡನೇ ಸಾರಿ ಈ ನಮ್ಮ ಮಹಾನವಮಿಗೆ, ಒಂದು ಹಿಂದೂಗಳಿಗೆ ಹೊಸ ಹಬ್ಬ ಯುಗಾದಿ, ಎರಡನೇದ್ದು ನಮ್ಮ ಹಿಂದೂಗಳ ವಿಜಯದಶಮಿ ಸಂಕೇತವಾದ ವಿಜಯದಶಮಿಗೆ, ಈ ಎರಡು ಹಬ್ಬಕ್ಕೆ ನಾವು ಈ ತಾಲೂಕಿನ ಸುಮಾರು 162 ಹಳ್ಳಿಗಳಲ್ಲಿ 2860 ದೇವಸ್ಥಾನಗಳಿಗೆ ಧರ್ಮಧ್ವಜವನ್ನು ಆರೋಹಣ.